ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಇದೊಂದು Hyundai Santro ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹ್ಞೂ ಸರ್.
ಮಾಡಲ್ ಎಷ್ಟಿದು?
Sir, two thousand seven sir.
Ownership ಎಷ್ಟೈತೆ ಗಾಡಿ?
ಸರ್?
ಓನರ್ಶಿಪ್ ಎಷ್ಟಾಗೈತೆ ಅಂತ?
ನಾಲ್ಕಾಗಿದೆ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಸರ್, ಎಲ್ಲ ರನ್ನಿಂಗ್ ಇದೆ ಸರ್.
ಲೋನ್ ಇಲ್ಲಲ್ಲ ಗಾಡಿ ಮೇಲೆ?
ಸರ್, ಇಲ್ಲ ಸರ್, ಲೋನ್ ಇಲ್ಲ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಸರ್, ಐವತ್ತು ಸಾವಿರ ಹೋಗಿದೆ ಸರ್.
ಐವತ್ತು ಸಾವಿರ ಇದೆಯಾ?
ಹಾಂ.
ಫೀಚರ್ಸ್ ಏನು ಬರ್ತದೆ ಇಂಟೀರಿಯರ್?
ಸರ್, ಎ ಸಿ ಬರುತ್ತೆ, ಪವರ್ ಸ್ಟೇರಿಂಗ್ ಬರುತ್ತೆ.
ಹಾಂ.
ಫ್ರಂಟ್ ಎರಡು ಪವರ್ ವಿಂಡೋ ಬರುತ್ತೆ.
Front power A C system.
ಹಾಂ ಸರ್.
ಹ್ಞೂ, ಯಾವುದು ಸ್ಯಾಂಟ್ರೋ ಇದು, ಜಿಂಗಾ?
ಹಾಂ, Santro Xing.
ಹ್ಞೂ, ಟೈರ್ಗಳನ್ನು?
ಸರ್, ಸಿಕ್ಸ್ಟಿ ಪರ್ಸೆಂಟ್ ಇದೆ.
ಸಿಕ್ಸ್ಟಿ ಪರ್ಸೆಂಟ್ ಇದಾವಾ?
ಹಾಂ ಸರ್.
ಪೆಟ್ರೋಲ್ ತಾನೆ vehicle?
Sir, petrol, pure petrol.
L P G ಏನಾದ್ರು ಫಿಟೆಡ್ ಇದೆಯಾ?
ಸರ್, ಇಲ್ಲ sir.
Only pure petrol?
Pure petrol.
Mileage ಎಷ್ಟು ಬರ್ತಾ ಇದೆ ಗಾಡಿದು?
ಸರ್, ಹದಿನೆಂಟು ಬರುತ್ತೆ.
ಹದಿನೆಂಟು?
ಹೌದು ಸರ್.
ಇದು ವೆಹಿಕಲ್ ಆಕ್ಸಿಡೆಂಟ್, ರಿಪೇಂಟ್ ಈ ಥರ ಏನಾಗಿಲ್ಲ?
ಸರ್, ಏನು ಇಲ್ಲ ಸರ್.
ಲೊಕೇಶನ್ ಎಲ್ಲಿ ಐತನ ಇದು ಗಾಡಿ?
ಸರ್, ಚಿಕ್ಕಬಳ್ಳಾಪುರ.
ಚಿಕ್ಕಬಳ್ಳಾಪುರ.
ಹಾಂ ಸರ್.
ಅಲ್ಲಿ ಲೋಕಲ್ ಹೊರಗಡೆ ಆಯ್ತಾ?
ಸರ್, ಚಿಕ್ಕಬಳ್ಳಾಪುರ ಟೌನೇ.
ಟೌನಲ್ಲಿ ಇದೆಯಾ?
ಹಾಂ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಸರ್, ಒಂದು ಅರವತ್ತು ಹೇಳ್ತಾ ಇದ್ದೀವಿ ಸರ್.
ಒಂದು ಅರವತ್ತು?
ಹ್ಞೂ ಸರ್.
ನೆಗೋಷಿಯಬಲ್ ಅಲ್ಲ?
ಹಾಂ, ನಗರ ಸರ್, ಆಗುತ್ತೆ ಸರ್.
ಒಂದು ಅರವತ್ತು ಫೈನಲ್ ಎಷ್ಟಕ್ಕೆ ಆಗ್ತಾನೆ ಇದು?
ಹ್ಞೂ ಸರ್, ಒಂದು ಐವತ್ತು.
ಒಂದು ಐವತ್ತು, ಒಂದೂವರೆ.
ಹಾಂ ಸರ್, ಗಾಡಿ ಚೆನ್ನಾಗಿದೆ ಸರ್, ಇಂಜನ್ ಎಲ್ಲ ಚೆನ್ನಾಗಿದೆ.
ಒಂದೂವರೆ ಫೈನಲಾ? ಹಾಂ. ಹ್ಞೂ
ಏನು ಒಂದು ರೂಪಾಯಿ ಖರ್ಚಿಲ್ಲ, ಪೆಟ್ರೋಲ್ ಹಾಕೋದು, ಓಡಿಸೋದು.
ಹ್ಞೂ ಒಂದೂವರೆ ಫೈನಲ್ ಮಾಡ್ಕೊಡ್ತೀರಾ?
ಹಾಂ ಸರ್, ಎ ಸಿ ಎಲ್ಲ ಇದೆ ಸರ್.
ಎ ಸಿ ರನ್ನಿಂಗ್ ಇದೆಯಾ?
ಹಾಂ, ಎ ಸಿ ರನ್ನಿಂಗ್ ಇದೆ.
ಹ್ಞೂ, ಸಿಸ್ಟಮ್ ಎಲ್ಲ ಐತೆ?
ಸಿಸ್ಟಮ್ ಎಲ್ಲ ಸೋನಿ ಸಿಸ್ಟಮ್ ಇದೆ.
ಕೀಲಾಗ ಇದು?
ಸರ್, ಇದು remote key.
Remote remote lock ಇದೆಯಾ?
ಹಾಂ sir.
Okay okay, ಮಾಡಲ್ ಎಷ್ಟಂದ್ರೆ ಇದು?
Sir, two thousand seven.
ಎರಡು ಸಾವಿರದ ಏಳು, ಸಿಂಗಲ್ ಓನರ್?
ಸರ್, ನಾಲ್ಕು ಓನರ್ ಆಗಿದೆ.
ನಾಲ್ಕು ಓನರ್ ಆಗಿದ್ದಾರೆ. ಹ್ಮ್, ಚಿಕ್ಕಬಳ್ಳಾಪುರ ಅಲ್ಲ?
ಹಾಂ ಸರ್, ಚಿಕ್ಕಬಳ್ಳಾಪುರ.
ಚಿಕ್ಕಬಳ್ಳಾಪುರ ಲೋಕಲು.
ಹೌದು ಸರ್.
ಓಕೆ, ಒಂದೂವರೆ ಫೈನಲ್ ಅಲ್ಲ?
ಹಾಂ ಸರ್.
ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿನ.
ಹಾಂ, ಕೊಟ್ಬಿಡ್ತೀವಿ ಸರ್.
ನಮ್ಮ ಕಡೆಯಿಂದ ಬಂದರೆ ನೀವು ಎಲ್ಲರಷ್ಟಕ್ಕೆ ಮಾಡಿಕೊಡಿ.
ಹಾಂ, ಮಾಡಿಕೊಡ್ತೀವಿ sir.
Thank you.
Okay sir, thank you.